महाराज की, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಚನ್ನಬಸವೇಶ್ವರ ಮಹಾರಾಜ್ ಕಿ, ಮಹಾದೇವ ತಾತ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ. ಕರ್ಪೂರ ಚನ್ನಬಸವ ಮಹಾಶಿವಯೋಗಿಯನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತಿನ ಈ ಸಮಯದ ಆರಾಧ್ಯ ದೇವನಾಗಿರುವಂತಹ ಮಹಾದೇವ ತಾತನನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಂಡು ಸಮಾಜದ ಒಳಿತಿಗಾಗಿ, ಲೋಕ ಕಲ್ಯಾಣಾರ್ಥವಾಗಿ ಒಂದು ದಿನಗಳ ಕಾಲ ಕೋಟಿ ಜಪಯಜ್ಞ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹಿತ ಭಾಗಿಯಾಗಿದ್ದೇವೆ. ತಾವೆಲ್ಲರೂ ಮನದಲ್ಲಿ ಏನು ಪ್ರಾರ್ಥನೆ ಮಾಡಿಕೊಳ್ಬೇಕು ಅಂತಂದರೆ, ನಮ್ಮ ನಾಡಿನೊಳಗೆ ಎಲ್ಲವೂ ಸಹಿತ ಎಲ್ಲರಿಗೂ ಸಹಿತ ಒಳ್ಳೆಯದಾಗಲಿ ಅನ್ನುವಂಥ ಭಾವನೆಯಿಂದ ನಾವೆಲ್ಲರೂ ಸಹಿತ ಈ ಜಪವನ್ನು ಪ್ರಾರಂಭ ಮಾಡೋಣ. ತಮ್ಮ ಕುಟುಂಬಕ್ಕೆ, ತಮಗೆಲ್ಲರಿಗೂ ಸಹಿತ ಆ ಭಗವಂತನ ಆಶೀರ್ವಾದ, ಚ ಮಹಾದೇವ ತಾತನ ಆಶೀರ್ವಾದ, ಚನ್ನಬಸವ ಮಹಾಶಿವಯೋಗಿ ಅವರ ಆಶೀರ್ವಾದ ನಿರಂತರವಾಗಿ ಇರಲಿ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭ ಹೇಳ್ತಾ ನಾವೆಲ್ಲರೂ ಸಹಿತ ನೇರವಾಗಿ ಕುಂತ್ಕೊಳ್ರಿ.